ಜಲಜೀವನ್ ಮಿಷನ್, ರಾಷ್ಟ್ರೀಯ ತೋಟಗಾರಿಕಾ ಮಿಷನ್, ಪ್ರಧಾನಮಂತ್ರಿ ಆವಾಸ್ ಯೋಜನೆ, Swachh Bharat mission, N R L M, Sanjeevini, lead bank ವತಿಯಿಂದ ಹಲವು ಕಾರ್ಯಕ್ರಮಗಳು ಸೇರಿದಂತೆ ಕೇಂದ್ರ ಪುರಸ್ಕೃತ ಯೋಜನೆಗಳು ವಿವಿಧ ಇಲಾಖೆಗಳಲ್ಲಿ ಜಾರಿಗೊಂಡಿದ್ದು, ಇವುಗಳನ್ನು ಸಮರ್ಪಕವಾಗಿ ಕಾಲಮಿತಿಯಲ್ಲಿ ಪ್ರಗತಿ ಸಾಧಿಸುವಂತೆ ಕೊಡಗು ಮೈಸೂರು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸ್ಪಷ್ಟ ನಿರ್ದೇಶನ ನೀಡಿದ್ದಾರೆ. ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಮಳೆಗಳು ಇತ್ತು ಸರ್. ಈಗ ನೆಕ್ಸ್ಟ್ ಮಾಡ್ತೀವಿ ಸರ್ ನಾವು.
ಟ್ವೆಂಟಿ ಟ್ವೆಂಟಿ ತ್ರೀದು ಏನು ಮುಗ್ದಿಲ್ಲ ಬ್ಯಾಚ್ ಟೂದು. ಅಲ್ಲೂ ಸುಮಾರು ಏಯ್ಟ್ ತೌಸಂಡ್ ಇದೆ ಎಕ್ಸಿಸ್ಟಿಂಗ್ ಟ್ಯಾಪ್ ಕನೆಕ್ಷನ್ ಬ್ಯಾಚ್ ಟೂ ಅಲ್ಲಿ.
ಸರ್, ಟ್ವೆಂಟಿ ಏಯ್ಟ್ ನಾವು ಅಚೀವ್ ಮಾಡಿದ್ದೀವಿ sir.
ನೀವು ಈಗ ಇಟ್ಟಿರೋದು thirty six thousand six seventy five,
Out of the
ಸಾಧಿಸಲಾಗಿರೋದು twenty eight thousand four eighty nine
yes in twelve thousand ಮಾಡಿ.
ಈ ವರ್ಷ.
ಕೆಲವು ಕಡೆ ಓ ಎಸ್ ಟಿನ ಬೇಡ ಅಂತ ಕೆಲವರು, ಹೌಸ್ ಕನೆಕ್ಷನ್ ನಮ್ಮಲ್ಲಿ ಎಕ್ಸಿಸ್ಟಿಂಗ್ ಇದೆ ಸರ್, ಅದು ಬೇಡ ಅಂತ ಹೇಳಿ ಹೇಳಿದ್ದಾರೆ.
ಈ ಸ್ಪಾಟ್ಗೆ ಹೋಗಿದ್ದೀರಾ?
ಬೇಡ ಅಂತ.
ಅದೇ ಸ್ಪಾಟ್ಗೆ ಹೋಗಿದ್ದೀರಾ ಅಂದರೆ ಅದೇ ಗ್ರಾಮಕ್ಕೆ ಎಲ್ಲೆಲ್ಲಿ ಕನೆಕ್ಷನ್ ಆಗಿಲ್ಲ.
ಈ ಸಂದರ್ಭ ಮಧ್ಯಪ್ರವೇಶಿಸಿ ಮಾತನಾಡಿದ ವಿಧಾನ ಪರಿಷತ್ನ ಸದಸ್ಯರಾದ ಎಂಪಿ ಸುಜಾ ಕುಶಾಲಪ್ಪ, ವಿರಾಜಪೇಟೆ ತಾಲೂಕಿನ ಚೆಂಬೆಬೆಳ್ಳೂರು, ಒಂಟಿಯಂಗಡಿ ಮತ್ತಿತರ ಕಡೆಗಳಲ್ಲಿ ನಲ್ಲಿ ನೀರು ಸಂಪರ್ಕ ಪರಿಪೂರ್ಣವಾಗಿ ಅನುಷ್ಠಾನಗೊಂಡಿಲ್ಲ ಅಂತ ದೂರಿದರು. ಟಿಂಬರ್ ಲಾರಿಗಳು ರಾಜಾರೋಷವಾಗಿ ರಸ್ತೆ ಬದಿ ನಿಲ್ಲಿಸಿಕೊಂಡು ಓಡಾಡುತ್ತಿವೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡಿಲ್ಲ ಅಂತ ಸುಜಾ ಕುಶಾಲಪ್ಪ ಅಸಮಾಧಾನ ವ್ಯಕ್ತಪಡಿಸಿದರು.
ಆ, ಇದು ಇರಿಗೇಷನ್ ಇದ್ರದ್ದಲ್ಲ ನೀವು ಹೇಳ್ತಾ ಇರೋದು, ಸೋಲಾರ್ ಇದ್ರದ್ದು. ಹಾ, ಈಗ ಸೋಲಾರ್ ಕೆರೆಗಳಿಗೆ ಮಾಡಿದ್ರೆ ಆನೆಗಳು ರಾತ್ರಿ ಬಂದು ಹೊಡೆದಾಕಿದ್ರೆ ನಿಲ್ತದ ಸೋಲಾರ್? ಇಡೀ ಲಾಸ್ ಆಯ್ತದೆ. ಅದಕ್ಕೆ ನೀವು ಸರ್ಕಾರಕ್ಕೆ ಒಂದು ಪತ್ರ ಬರೀರಿ. ಮಲೆನಾಡು, ಕೊಡಗು ಮತ್ತೆ ಮಲೆನಾಡಿನಲ್ಲಿ ಈ ಸೋಲಾರ್ ವರ್ಕ್ ಆಗೋದಿಲ್ಲ, ಯಾಕೆಂದ್ರೆ ರೈತರಿಗೆ ತೊಂದರೆ ಆಯ್ತದೆ. ಅದಕ್ಕೆ ಮಸ್ಟ್ ಅಂಡ್ should ಇಲ್ಲಿ ಕರೆಂಟ್ ಕೊಡುವ ವ್ಯವಸ್ಥೆ ಆಗ್ಬೇಕು. ಹಾಗೆಲ್ಲ ಈಗ ಕೆರೆಗಳಿಗೆ ರಾತ್ರಿ ಇಡೀ ಬ- ಆನೆಗಳ ಕಾಟನೇ ಡೈಲಿ ಮನ್ ಮನೆ ಮನೆ ಮುಂದುಗಡೆನೆ ಮನೆ ಮೂರ್ನಾಲ್ಕು ಆನೆ. ಕರೆಂಟ್ ರೇಟ್ ಈಗ ರಾತ್ರಿ ಬಂದು ಸೋಲಾರಿಗೆಲ್ಲ ಪ್ಲಾಂಟ್ ಪ್ಲಾಂಟ್ ಮಾಡಿರ್ತಾರೆ. ರಾತ್ರಿ ಬಂದು ಆನೆ ಹೊಡೆದು ಹೋದ್ರೆ ಸೋಲಾರ್ ಎಲ್ಲಿ ಇರ್ತದೆ ಡ್ಯಾಮೇಜ್ ಆಗಿ? ಅದಕ್ಕೆ ಡಿ ಸಿ ಅವರ ಸರ್ಕಾರಕ್ಕೆ ಅದಕ್ಕೊಂದು ಪತ್ರ ಬರೀಬೇಕು ನೀವು. ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ತೇನೆ ಇದರ ಬಗ್ಗೆ.
ಈ ಸಂದರ್ಭ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು, ಈ ಹಿಂದೆನೇ ಮರದ ದಿಮ್ಮಿಗಳನ್ನು ಕಟಾವಣೆ ಮಾಡುವವರು ಸಣ್ಣ ವಾಹನಗಳಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸತೀಶ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್, ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ, ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.